ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಇರಿಟಿ ಬ್ರಿಡ್ಜ್ ಹತ್ರ ಇದ್ದೀನಿ. ಯಾಕೆಂದರೆ ಇವತ್ತು ಸ್ಪೆಷಲ್ ಆಗಿ ಒಂದು ಎಪಿಸೋಡ್ ಮಾಡುವ ಅಂತ ಬಂದಿರೋದು. ಒಂದು ಲೋಕಸಭಾ ಚುನಾವಣೆ ನಡೀತಾ ಇದೆ ಇಡೀ ಇಂಡಿಯಾದಲ್ಲಿ. ಇಂಡಿಯಾದಲ್ಲಿ ಚುನಾವಣೆ ನಡೀತಿರೋ ಸಂದರ್ಭದಲ್ಲಿ ನಮ್ಮ ಕರ್ನಾಟಕದಲ್ಲಿ, ಯಾಕೆಂದರೆ ನಾನು ಈ ಮಾತನ್ನ ಹೇಳ್ತಿರೋದು, ನಾವು ಇವತ್ತು ಕೇರಳಕ್ಕೆ ಬಂದಿದ್ದಾಗ ಇಲ್ಲಿ ಎಲ್ಲಿ ನೋಡಿದ್ರು ರಸ್ತೆ ಬದಿಯಲ್ಲೆಲ್ಲ ಗೋಡೆ ಬರಹ ಮತ್ತು ಏನು ಬಂಟಿಂಗ್ಸ್ ಇದೆ, ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು, ಬೋರ್ಡ್ಗಳು ಎಲ್ಲ ರಾರಾಜಿಸ್ತಾ ಇದೆ ರಸ್ತೆ ಬದಿಯಲ್ಲೆಲ್ಲ. ಅದೇ ನಾವು ಕರ್ನಾಟಕಕ್ಕೆ ಹೋಲಿಸಿದ್ರೆ ಎಲ್ಲೂ ಒಂದು ಪೋಸ್ಟರ್ಸ್ ಕಾಣ್ತಾ ಇಲ್ಲ, ಮತ್ತೆ ಒಂದು ಬಂಟಿಂಗ್ಸ್ ಆಗಲಿ ಬೇರೆ ಯಾವುದೇ ಒಂದು ಈ ಒಂದು ಪೋಸ್ಟ್ರು ಹೇಗೆ ಬಂಟಿಂಗ್ಸ್ ಕಟ್ಟೋದು ಯಾವುದು ಕಾಣ್ತಾ ಇಲ್ಲ. ಹಾಗಾಗಿ ನಾನು ಇಲ್ಲಿದು ನಮ್ಮ ಮಾತೃಭೂಮಿ ಒಂದು ಪತ್ರಿಕೆ ಇವರು ಅವ್ರನ್ನ ನಾನು ಮಾತಾಡ್ತಿದ್ದೆ, ರಿಪೋರ್ಟರ್ಸ್ ಅವ್ರನ್ನ. ಅವರು ಹೇಳಿದ್ರು ಕರ್ನಾಟಕದಲ್ಲಿ ಮಾಡ್ತಿರುವಂಥ ಒಂದು ಆ ಶಿಸ್ತು ಇದೆಯಲ್ಲ, ಅದು ನಿಜವಾಗ್ಲೂ ಒಳ್ಳೇದೇ. ಆದರೆ ಇಲ್ಲಿ ಆ ಥರ ಫ್ಲೆಕ್ಸ್ಗಳು ಇಡೋದ್ರಿಂದ ಗೊತ್ತಾಗದ ಮಕ್ಕಳಿಗೂ ಅದು ಒಂದು ಗೊತ್ತಾಗಿ ನಮ್ಮ ಒಂದು ಈ ಪಾರ್ಟಿ ಇಂಥ ಜನರು ಏನು ಅವರ ಒಂದು ಎಲ್ಲ ರೀತಿಯ ಮಾಹಿತಿ ಸಿಗ್ತದೆ ಅನ್ನೋ ಮಟ್ಟಿಗೆ ಈ ಥರ ಮಾಡ್ತಾರೆ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಹೇಳೋದಾದರೆ ಒಂದು ಚುನಾವಣಾ ಆಯೋಗ ಅಂತ ಹೇಳಿದ ಮೇಲೆ ಇಡೀ ಭಾರತ ದೇಶದಲ್ಲಿ ಒಂದೇ ಕಾನೂನು ಅಂತ ಹೇಳಿದ ಮೇಲೆ ಎಲ್ಲೆಲ್ಲೂ ಒಂದೇ ಕಾನೂನು ಇರಬೇಕು. ಒಂದೇ ಕಾನೂನು ಇರಬೇಕು ಅಂತ ಹೇಳಿದ್ರೆ ಈಗ ನಮ್ಮಲ್ಲಿ ಯಾವ ಥರ ಒಂದು ಶಿಸ್ತು ಪಾಲನೆ ಆಗ್ತಿದೆ ಅದೇ ರೀತಿಯ ಶಿಸ್ತು ಪಾಲನೆ ಎಲ್ಲ ಕಡೆ ಆಗಬೇಕು. ಆದರೆ ಅದು ಎಲ್ಲೂ ಆಗ್ತಾ ಇಲ್ಲ. ನಾವು ಅದನ್ನೇ ಯೋಚನೆ ಮಾಡೋದು ಕೆಲವೊಂದು ಸರಿ, ಏನಪ್ಪ ಕೇರಳಕ್ಕೆ ಬಂದರೆ ಕೇರಳದಲ್ಲೇ ಬೇರೆ ಏನಾದರೂ ರೂಲ್ಸ್ ಬೇರೆ ಇದೆಯಾ, ಅಲ್ಲ ಇಲ್ಲಿದ್ದು ಏನಾದರೂ ಬೇರೆ ಕ್ರಮ ಬೇರೆ ಇದೆಯಾ ಅಂತ ಅನ್ನೋ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ಇದೊಂದು ಎಪಿಸೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದೆ. Thank you, thank you. Sir ನಮಸ್ತೆ.
ನಮಸ್ತೆ.
ಈಗ ಚುನಾವಣಾ ಆಯೋಗ ಅಂದರೆ ನಾನು ಮಲಯಾಳದಲ್ಲಿ ಮಾತಾಡ್ತಿಲ್ಲ, ನಾನು ಕನ್ನಡದಲ್ಲಿ ಮಾತಾಡ್ತೀನಿ. ನೀವು ಮಲಯಾಳದಲ್ಲಿ ಬೇಕಿದ್ರೆ ಆನ್ಸರ್ ಮಾಡಿ, ತೊಂದರೆ ಇಲ್ಲ. ಈಗ ಲೋಕಸಭೆ ಚುನಾವಣೆ ನಡೀತಾ ಇದೆ ಇಡೀ ನಮ್ಮ ಇಂಡಿಯಾದಲ್ಲಿ, ಭಾರತ ದೇಶದಲ್ಲಿ. ಈಗ ಆ ಲೆಕ್ಕ ನೋಡಿದರೆ ಚುನಾವಣಾ ಆಯೋಗ ಅಂದರೆ ಭಾರತ ದೇಶ ಅಂದಮೇಲೆ ಕೇರಳ ಮತ್ತು ನಮ್ಮ ಕರ್ನಾಟಕ ಎಲ್ಲವೂ ಒಂದೇ ಆಗುತ್ತೆ. ಹಾಗಾಗಿ ಈಗ ನಮ್ಮ ಕರ್ನಾಟಕದಲ್ಲಿ ಚುನಾವಣೆ ವಿಚಾರವಾಗಿ ಗೋಡೆ ಬರಹಗಳಿರ್ಬೋದು ಅಭ್ಯರ್ಥಿಗಳ ಮತ್ತು ಅವರ ಬಂಟಿಂಗ್ಸು, ಪೋಸ್ಟರ್ಗಳು ಎಲ್ಲೂ ಕಾಣೋಕ್ಕೆ ಸಿಗ್ತಿಲ್ಲ. ಅದೇ ಈಗ ಕೇರಳಕ್ಕೆ ತಗೊಂಡ್ರೆ ಕೇರಳದಲ್ಲಿ ಎಲ್ಲಿ ನೋಡಿದ್ರು, ಈಗ ನಾನು ಕಣ್ಣೂರಿಂದ ಬಂದು ಇರಿಟಿ ಇಲ್ಲೆಲ್ಲ ಒಳಗೆಲ್ಲ ಬಂದು ನೋಡಿದ್ದೀನಿ, ನಾನು ಎಲ್ಲ ವೀಡಿಯೋನು ಮಾಡ್ಕೊಂಡಿದ್ದೀನಿ. ಎಲ್ಲೆಲ್ಲೂ ಎಲ್ಲರ ಅಭ್ಯರ್ಥಿಗಳದ್ದು ಫೋಟೋ, ಬಂಟಿಂಗ್ಸ್, ಗೋಡೆ ಬರಹ ಎಲ್ಲ ಕಾಣ್ತಿದೆ. ಹಾಗಾದರೆ ನಾನು ತಾವೊಬ್ಬ ಪತ್ರಕರ್ತರಾಗಿ ಒಂದು ರಿಪೋರ್ಟರ್ ಆಗಿದ್ದೀರಾ. ನೀವು ಇದನ್ನ ಯಾವ ರೀತಿ ಇದನ್ನ ಒಂದು ಹೇಳಕ್ಕೆ ಇಷ್ಟಪಡ್ತೀರಾ ಅಂತ ಹೇಳ್ಕೊಂಡು.
അത് ജനാധിപത്യത്തിൻ്റെ ഉത്സവമാണ് തെരഞ്ഞെടുപ്പ് എന്ന് പറയുന്നത്. കേരളത്തിലാണ് ശരിക്കത് ഉത്സവമായി മാറുന്നത്. കേരളത്തിലെ പ്രചരണം എന്ന് പറയുന്നത് ഒരു ബാഹ്യമായ പ്രചരണ കോലാഹലമാണ്. തെരഞ്ഞെടുപ്പ് പ്രഖ്യാപിക്കുന്നതിന് മുമ്പ് തന്നെ നമ്മുടെ രാഷ്ട്രീയ പാർട്ടികൾ തെരഞ്ഞെടുപ്പിന് ഒരുങ്ങിക്കഴിയും. അത് നേതാക്കന്മാരുടെ യാത്രകൾ, അതോടൊപ്പം തന്നെ ഗൃഹസന്ദർശനങ്ങൾ, ഇതൊക്കെ ഇതിൻ്റെ ഭാഗമാണ്. പിന്നെ തെരഞ്ഞെടുപ്പ് പ്രഖ്യാപിച്ചു കഴിഞ്ഞാൽ പോസ്റ്റർ കൊണ്ടുള്ളൊരു യുദ്ധമാണ്, ഏറ്റവും കൂടുതൽ പ്രചരണ രംഗത്ത് നമ്മൾ കാണുന്നത് ഏറ്റവും കൂടുതൽ പ്രചരണം ആരാണോ ഭാഗത്തു നിന്നാണ് പ്രചരണം എന്നുള്ളതാണ് എന്നൊരു പ്രധാന ഘടകമാണ് ഇവിടെ കേരളത്തിൽ. അതായത് പോസ്റ്ററുകളുണ്ടാകും, സ്ഥാനാർത്ഥിയുടെ മുഴുവൻ പോസ്റ്ററുകളുണ്ടാകും, വലിയ വലിയ പോസ്റ്റർ കട്ടൗട്ടുകളുണ്ടാകും, അതോടൊപ്പം തന്നെ ചെറിയ പോസ്റ്ററുകളുണ്ടാകും. പിന്നെ ഗൃഹസന്ദർശനം, പിന്നെ ഗ്രാമീണ മേഖലകളിലെല്ലാം പോസ്റ്ററുകൾ സ്ഥാപിച്ചുകൊണ്ടുള്ള പ്രചരണമാണ് ഉണ്ടാകുന്നത്. അതൊരു ബാഹ്യമായ ഒരു മുൻതൂക്കം സ്ഥാനാർത്ഥികൾക്ക് ആ മുന്നണികൾക്ക് കിട്ടും എന്നുള്ള ഒരു വിശ്വാസത്തിൻ്റെ അടിസ്ഥാനത്തിലാണ് കേരളത്തിൽ ഇത്തരത്തിലുള്ള ഒരു പ്രചരണം നടക്കുന്നത്. അതേസമയം നമ്മുടെ അയൽ സംസ്ഥാനമായ കർണാടകയിൽ ഈ പ്രചരണങ്ങൾ ഒന്നുമില്ല, ഇങ്ങനെ ബാഹ്യ പ്രചരണങ്ങളൊന്നുമില്ല. അതൊരു ഗുണമാണ്. ഒരു കാരണത്തിന് നമ്മുടെ പരിസ്ഥിതിയെ സംബന്ധിച്ച് തെരഞ്ഞെടുപ്പ് കമ്മീഷൻ ഇന്ത്യയിൽ ഒട്ടൊക്കെ ഒരു ഗൈഡ് ലൈൻസ് ഉണ്ട്, ഇതിന് ഒരു ഗൈഡ് ലൈൻസ് ഉണ്ട്. തെരഞ്ഞെടുപ്പിന് പൊതുസ്ഥലങ്ങളിൽ ഇത്തരം കാര്യങ്ങൾ പാടില്ല, പരസ്യ ഇത് പാടില്ല എന്നുള്ളതൊക്കെയുള്ള പൊതു ഗൈഡ് ലൈൻസ് ഉണ്ടെങ്കിലും കേരളത്തിൽ ഇതൊന്നും കാര്യമായ രീതിയിൽ നടപ്പിലാക്കാറില്ല. കാരണം അത് തെരഞ്ഞെടുപ്പ് കമ്മീഷൻ്റെ കർശന നിയന്ത്രണങ്ങൾ ഉണ്ടായിട്ടും പോലും ഇലക്ട്രിക് പോസ്റ്റുകൾ, പൊതുസ്ഥലങ്ങൾ എന്നിവിടെയൊക്കെ സ്ഥാനാർത്ഥികളുടെയും മുന്നണികളുടെയും രാഷ്ട്രീയ പാർട്ടികളുടെയും എല്ലാം പോസ്റ്ററുകളാണ്. പക്ഷേ കർണാടകത്തിൽ ഇതിൽ നിന്നൊക്കെ വ്യത്യസ്തമായിക്കൊണ്ട് എവിടെയും നമ്മൾ പോസ്റ്റർ കാണുന്നത്. ഞങ്ങൾ കേരളത്തിൽ നിന്ന് അതിർത്തി കടന്ന് കർണാടകത്തിലേക്ക് പ്രവേശിക്കുമ്പോൾ നമുക്കൊരു ഭയങ്കര അതിശയോക്തിയാണ്, എന്തുകൊണ്ട് കർണാടകത്തിൽ പോസ്റ്റർ ഇല്ല എന്നുള്ളത്. അതൊരു നല്ല കാര്യം തന്നെ. അതോടൊപ്പം തന്നെ അതിൻ്റെ ഒരു ദോഷവശമുണ്ട്. അവിടെ നമ്മളിവിടുത്തെ കുഞ്ഞു കുട്ടികൾക്ക് വരെ ഇവിടെ മത്സരിക്കുന്ന സ്ഥാനാർത്ഥികൾ ആരാണ് എന്നറിയാം, എന്താണ് ആ സ്ഥാനാർത്ഥിയെ നിർത്തിയിരിക്കുന്നത്, എന്താണ് അതിൻ്റെ പ്രത്യേകത, ആ സ്ഥാനാർത്ഥി ഏത് പാർട്ടിയുടേതാണ്, അവരുടെ ചിഹ്നം എന്താണ് എന്നൊക്കെ നമ്മുടെ ചെറിയ കൊച്ചു മക്കൾക്ക് പോലും അറിയാം. പക്ഷേ കർണാടകത്തിൽ മുതിർന്ന പൗരന് പോലും നമ്മുടെ ഏത് സ്ഥാനാർത്ഥിയാണ് ഞങ്ങൾക്ക് വോട്ട് ചെയ്യേണ്ടത് എന്ന് പോലും അറിയാത്തൊരു സാഹചര്യം ഈ പ്രചരണ കോലാഹലമില്ലാതെ കൊണ്ട് അതൊരു പോരായ്മയാണ്. ഇതിൻ്റെ ഇത് രംഗത്തൊരു പോരായ്മയായിട്ടാണ് ഞാൻ കാണുന്നത്. അതോടൊപ്പം തന്നെ നല്ല വശങ്ങളുമുണ്ട്. കേരളത്തിലും ഇത് തന്നെ നല്ല വശങ്ങളുമുണ്ട്, അതിന് തന്നെ പോരായ്മകളുണ്ട്. ഇത് പരിസ്ഥിതിക്ക് ഒരുപാട് ദോഷം ചെയ്യുന്ന ഘടകങ്ങളുണ്ട്. നേരത്തെയൊക്കെ പ്ലാസ്റ്റിക് ആയിരുന്നു പ്രചരണ ബോർഡുകൾ ഉണ്ടായിരുന്നെങ്കിൽ പ്ലാസ്റ്റിക് നിരോധനം വന്നതോടുകൂടി അതിൽ നിന്ന് വ്യതിചലിച്ചുകൊണ്ട് മറ്റ് ബോർഡുകളിലേക്ക് വന്നിട്ടുണ്ട്. ഇതൊക്കെ ഒരു കണക്കിനൊരു വേസ്റ്റാണ്. നമ്മുടെ വോട്ട് ചെയ്യുന്നവർ ഓൾറെഡി നേരത്തെ തീരുമാനിച്ചു കഴിഞ്ഞു ആർക്ക് ഏത് സ്ഥാനാർത്ഥിക്ക് വോട്ട് ചെയ്യണം. കേരളത്തിൽ മലയാളികളെ സംബന്ധിച്ചിടത്തോളം ഏറ്റവും കൂടുതൽ രാഷ്ട്രീയ ബോധമുള്ള ജനങ്ങളാണ്. അവർ സ്ഥാനാർത്ഥി തെരഞ്ഞെടുപ്പ് പ്രഖ്യാപിക്കും മുമ്പ് തന്നെ അവർ അവരുടെ മനസ്സിൽ ഉറപ്പിച്ചു കഴിഞ്ഞു ഇന്ന സ്ഥാനാർത്ഥിക്ക് വോട്ട് ചെയ്യണം എന്ന്. അത് ചെറിയൊരു ന്യൂനപക്ഷം മാത്രമാണ് രാഷ്ട്രീയത്തിന് അതീതമായി സ്ഥാനാർത്ഥിയുടെ ഗുണങ്ങൾ മറ്റു കാര്യങ്ങൾ നോക്കി വോട്ട് ചെയ്യുന്നത്. പക്ഷേ കർണാടകത്തിലെ പോലെ ഇവിടെ ഒരു വലിയൊരു പ്രചരണത്തിന് വലിയൊരു പണം ചെലവാക്കുന്ന പണക്കൊഴുപ്പ് കേരളത്തിൽ പ്രത്യക്ഷത്തിൽ കാണുമെങ്കിലും പക്ഷേ കർണാടകത്തിൽ ചിലവാക്കുന്ന പണക്കൊഴുപ്പ് പോലും കേരളത്തിലില്ല. ഈ പുറമേ കാണുന്ന പ്രചരണങ്ങൾ മാത്രമേ ഉള്ളൂ. കർണാടകത്തിൽ ഒരു സ്ഥാനാർത്ഥി, ഒരു ലോക്സഭാ തെരഞ്ഞെടുപ്പിൽ ഒരു സ്ഥാനാർത്ഥി കടന്നു കയറണമെങ്കിൽ കോടികൾ വേണം, കോടികൾ വേണം. അതേസമയം കേരളത്തിൽ അത്ര ആ ഒരു തെരഞ്ഞെടുപ്പിൻ്റെ ചെലവ് എന്ന് പറയുന്നത് വളരെ ചെറുതാണ്. ഇതൊക്കെയാണ് ഇതിൻ്റെ പ്രത്യേകത. തെരഞ്ഞെടുപ്പ് കമ്മീഷൻ്റെ നിയന്ത്രണങ്ങൾ കർണാടക പോലുള്ള സംസ്ഥാനങ്ങൾ പാലിക്കുമ്പോൾ കേരളത്തിൽ അത് പാലിക്കപ്പെടുന്നുണ്ട്. പക്ഷേങ്കിൽ അതിനൊപ്പം തന്നെ ബാഹ്യ പ്രചരണങ്ങളും പണച്ചെലവും പണക്കൊഴുക്കും ഒക്കെ കൂടുന്നുമുണ്ട്.
ತಾವು ಹೇಳಿದ್ರಿ, ಕರ್ನಾಟಕದಲ್ಲಿ ಮಾಡುವಂತಹ ಹೇಗೆ ಹೇಗೆ ಈಗ ಒಂದು ಚುನಾವಣೆಗೆ ಒಂದು ತಯಾರಿ ಇದೆ, ಅದು ಪೋಸ್ಟ್ರು ಅದು ಇದು ಬಂಟಿಂಗ್ಸು ಮತ್ತು ಗೋಡೆ ಬರಹ ಇಲ್ಲದೆ ಯಾವ ಥರ ಇದೆ, ಅದು ನಿಜವಾಗಲೂ ಒಳ್ಳೆಯದೇ ಅಂತ ಹೇಳಿದ್ರಿ. ಇಲ್ಲಿ ನೋಡಿದ್ರೆ ವಿಪರೀತ ಇದೆ ಅಂತ ನೀವು ಕರ್ನಾಟಕದ್ದು ಒಂದು ನಡ್ಕೊಂಡು ಬರ್ತಿರೋಂಥ ಒಂದು ಹೇಗಿದೆ ಒಂದು ಶಿಸ್ತು, ಅದನ್ನು ನೀವು ಹೊಗಳಿದಿರಿ. ಸರಿ, ಹಾಗಾದರೆ ಇಲ್ಲಿ ಎಲ್ಲವೂ ಇಲ್ಲಿದೆ ಅಲ್ಲ, ಆಗ ಇದನ್ನು ಚುನಾವಣಾ ಆಯೋಗ ಪ್ರಶ್ನೆ ಮಾಡೋದಿಲ್ವಾ ಅಂತ?
സദാനന്ദനാണ്, മാതൃഭൂമിയുടെ ഇരിട്ടി ലേഖകനാണ്. കർണാടകത്തിലെ പ്രചരണവുമായി നോക്കുമ്പോൾ നമ്മുടെ പ്രചരണത്തിനുണ്ടാകുന്ന ഒരു മേന്മ എന്ന് പറയുന്നത് പ്രചരണ കോലാഹലങ്ങളുണ്ടെങ്കിലും ഇവിടെ ഒരു ചെറിയ കൊച്ചു കുട്ടികൾക്ക് പോലും ഇവിടെ മത്സരിക്കുന്ന സ്ഥാനാർത്ഥി ആരാണ്, അവരേത് രാഷ്ട്രീയ പാർട്ടിയാണ്, അവർ ഇന്ത്യയിൽ ഏത് ഭരണത്തെയാണ് പ്രതിനിധീകരിക്കുന്നത് എന്ന് കൃത്യമായിട്ട് അറിയാൻ പറ്റും. അതേസമയം കർണാടകത്തിൽ അതിൽ നിന്ന് വ്യത്യസ്തമായി തോട്ടം മേഖല ഒരുപാട് പാവപ്പെട്ട തൊഴിലാളികൾക്ക് പോലും, അവർക്ക് ആർക്ക് പോലും, വിദ്യാഭ്യാസ സമ്പന്നർക്ക് പോലും നമ്മുടെ മണ്ഡലത്തിൽ മത്സരിക്കുന്ന സ്ഥാനാർത്ഥി ആരാണെന്ന് ഒരു പക്ഷേ അറിയില്ല. അതാണ് ഇതിൻ്റെ ഒരു കർണാടകവും കേരളവുമായി ബന്ധിച്ച് നോക്കുമ്പോൾ അതിൻ്റെ ഒരു പോരായ്മ എന്ന് പറയുന്നത്. കേരളത്തിൽ അതൊരു അഡ്വാൻറ്റേജാണ്.
ಹಾಂ.
ആ ഒരു രാഷ്ട്രീയപരമായ കുട്ടികൾക്ക് പോലും രാഷ്ട്രീയമായ വിദ്യാഭ്യാസം കിട്ടുന്നു എന്നുള്ളത് ഈ പ്രചരണത്തിൻ്റെ ഒരു അഡ്വാൻറ്റേജാണ്. കർണാടകത്തിൽ അതിൽ നിന്ന് വ്യത്യസ്തമായി പരിസ്ഥിതിക്ക് ദോഷമില്ലാത്തൊരു പ്രചരണം നടക്കുന്നു എന്നുള്ളതൊരു ഗുണമുണ്ട്. ഇതാണ് ഇതിൻ്റെ ഒരു പ്രത്യേകത.
Okay, thank you sir, thank you.
Thank you.
ನಮಸ್ತೆ ಸರ್. ಈಗ ನಾನು ಮತ್ತೆ ಈಗ ನಿಮ್ಮನ್ನ ಮತ್ತೆ ಇನ್ನೊಬ್ಬರನ್ನ ಕೇಳಿದಾಗೆ ಈಗ ಎರಡನೇವರಾಗಿ ನಿಮ್ಮನ್ನ ಕೇಳ್ತೇನೆ. ನಮ್ಮಲ್ಲಿ ಈ ಲೋಕಸಭಾ ಚುನಾವಣೆಗೆ ಇದುವರೆಗೂ ಅಭ್ಯರ್ಥಿಗಳದ್ದು ಒಂದು ಬಂಟಿಂಗ್ಸ್ ಆಗಲಿ, ಒಂದು ಪೋಸ್ಟರ್ಗಳಾಗಲಿ ನಮ್ಮಲ್ಲಿ ರೋಡ್ ಸೈಡಲ್ಲಾಗಲಿ ಎಲ್ಲೂ ಒಂದು ಕಾಣ್ತಾ ಇಲ್ಲ. ಅದೇ ನಾನು ಇವತ್ತು ಇಲ್ಲಿ ಇರಿಟಿಗೆ ಬಂದಿದ್ದೀನಿ. ಇಲ್ಲಿ ರಸ್ತೆ ಬದಿಯಲ್ಲೆಲ್ಲ ಅವ್ರ ದೊಡ್ಡ ದೊಡ್ಡ ಕಟ್ಔಟ್ಗಳು, ಪೋಸ್ಟ್ಗಳು ಎಲ್ಲ ಕಾಣ್ತಿದೆ. ಹಾಗಾದರೆ ಚುನಾವಣಾ ಆಯೋಗ ಕೇರಳಕ್ಕೆ ಬೇರೆನಾ, ಕರ್ನಾಟಕಕ್ಕೆ ಬೇರೆನಾ ಅಂತ ಅನ್ನೋದು ನಿಮ್ಮ ಅಭಿಪ್ರಾಯ ಹೇಳಿ.
ഞാൻ PV. Babu, press reporter, Malayala Manorama, Iritty.
ഈ ലോകസഭ എന്ന് പറയുന്നത് രാജ്യത്തെ ഒറ്റ തെരഞ്ഞെടുപ്പാണ്, ലോകസഭാ മണ്ഡലങ്ങളിലേക്കാണ്. അതിന് റൂൾസ് തീർച്ചയായിട്ടും ഒന്ന് തന്നെയായിരിക്കും, അതിനകത്ത് സംശയമൊന്നുമില്ല. പക്ഷേങ്കിൽ നമ്മളും ദർശിച്ചിട്ടുള്ള ഒരു കാര്യമുണ്ട്, കേരളത്തിൻ്റെ ചൂട്, കേരളത്തിൻ്റെ തെരഞ്ഞെടുപ്പിൻ്റെ ഒരു ഉഷാറ്, അതിൻ്റെ പ്രചരണ രംഗത്തുള്ള മുന്നേറ്റം ഒരിക്കലും കർണാടകത്തിൽ കാണാറില്ല. പക്ഷേ ഈ സാഹചര്യം നിങ്ങൾക്ക് അത്ഭുതം തോന്നുമ്പോൾ ഞങ്ങളെ സംബന്ധിച്ച് ഇവിടുത്തെ ഒരു ഈ മത്സര പ്രചരണ രംഗത്തെ ശക്തമായ നീക്കങ്ങൾ ഇവിടുത്തെ ജനങ്ങളുടെ ഒരു സംഭവത്തിലെടുത്താൽ അത് എത്രയും വേണ്ടതുണ്ടോ? കർണാടകത്തിൻ്റെ രീതി തന്നെയല്ലേ ശരി? കാരണം ലോകം കുറേ മുന്നോട്ട് പോയി, വാർത്താവിനിമയ ചാനലുകളും സോഷ്യൽ മീഡിയകളൊക്കെ അതിശക്തമാണ്. സ്ഥാനാർത്ഥികൾ ആരാന്നുള്ളത് എല്ലാവർക്കും അറിയാം. അപ്പോൾ ഈ വ്യാപകമായ പോസ്റ്റർ ബോർഡ് പ്രചരണങ്ങൾ അനിവാര്യമാണ്, ആവശ്യമുണ്ടോ? ഇതൊക്കെ ജനത്തിന് ബോധ്യപ്പെട്ട് അറിവിൻ്റെ ഒരു കാലഘട്ടത്തിൽ, എഡ്യൂക്കേഷൻ്റെ കാലഘട്ടത്തിൽ കർണാടകയിലുള്ളത്ര ഉള്ള രീതിയിൽ ശാന്തമായിട്ട് പോരെ എന്നുള്ളത് ഒരു ഇവിടെയുള്ള മലയാളികളുടെ ചിന്തയിൽപ്പെട്ട ഒരു കാര്യമാണ്. പക്ഷേ എലക്ഷൻ പ്രചാരണത്തിൻ്റെ ഒരു ശരിയായ ഊർജ്ജമുഖം കാണണമെങ്കിൽ കേരളത്തിൽ വരണം. നിയമം ഒരിക്കലും രണ്ടുണ്ടാവില്ല, ഒന്നേ ഉണ്ടാവുള്ളൂ. അത് നടപ്പാക്കുന്ന രാഷ്ട്രീയ പാർട്ടികളുടെ
ಹಾಂ ಹಾಂ ಹಾಂ
മനോഗതിയാവാം കേരളവും കർണാടകവും തമ്മിലുള്ള വ്യത്യാസമെന്ന് നിരീക്ഷിക്കാനേ ഈ അവസരത്തിൽ സാധിക്കുകയുള്ളൂ.
ಹಾಂ ಹ್ಞೂ. Okay, thank you sir, thank you. Sir, ಈಗ ಕೇರಳದಲ್ಲಿ ಈ ಒಂದು ಲೋಕಸಭಾ ಚುನಾವಣೆ ವಿಚಾರದಲ್ಲಿ ಅಲ್ಲಿ ರಸ್ತೆ ಬದಿಯಲ್ಲೆಲ್ಲ ಬಂಟಿಂಗ್ಸು ಮತ್ತು ಕಟೌಟ್ಗಳು, ಬೇರೆ ಭಿತ್ತಿಪತ್ರಗಳಿರ್ಬೋದು, ಬೇರೆ ಈ ಗೋಡೆ ಬರಹಗಳಿರ್ಬೋದು, ಹಲವಾರು ಎಲ್ಲವೂ ರಾರಾಜಿಸ್ಕೊಂಡು ಅಲ್ಲಿ ಇಡೀ ನಗರ ಎಲ್ಲ ತುಂಬಿ ತುಳುಕ್ತಾ ಇದೆ. ಅದನ್ನೇ ಹೋಲಿಸಿದ್ರೆ ನಮ್ಮ ವಿರಾಜಪೇಟೆ ಇರ್ಬೋದು, ನಮ್ಮ ಕರ್ನಾಟಕದಲ್ಲಿ ಅಷ್ಟೇನು ಅಷ್ಟರ ಮಟ್ಟಿಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ತಾವು ಏನು ಹೇಳ್ತೀರಾ ಅಂತ ಇದರ ವಿಚಾರದಲ್ಲಿ ಕೇಳಿದ್ರೆ ನಿಮ್ಮನ್ನ.
ನಾನು CK Prithvinath, ಪುರಸಭೆ ಸದಸ್ಯರು. ಈ ಮುಂಬರುವ ಲೋಕಸಭಾ ಚುನಾವಣೆ ಇದೇ ತಾರೀಕು 26ರಂದು ನಮ್ಮ ಕರ್ನಾಟಕದಲ್ಲಿ ನಡೀತದೆ. ಈ ಚುನಾವಣೆ ಅಂತ ಹೇಳಿದ್ರೆ ಚುನಾವಣೆ ಆಯೋಗವು ಭಾರತ ದೇಶದಲ್ಲಿ ಒಂದೇ, ಅದು ಎಲ್ಲ ರಾಜ್ಯಕ್ಕೆ, ನಮ್ಮ 28 ರಾಜ್ಯಕ್ಕೂ ಚುನಾವಣೆ ಆಯೋಗ ಒಂದೇ. ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಕಾನೂನು ಉಂಟಾ ಅಂತ ನನಗೆ ಅದರ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಯಾಕೆಂತೇಳಿದ್ರೆ ನಾನು ಕೂಡ ಕೇರಳಕ್ಕೆ ಮೊನ್ನೆ ಕೇರಳಕ್ಕೆ ಹೋದಾಗ ಅಲ್ಲಿ ಸುಮಾರು ಈ ಪೋಸ್ಟರ್ಸ್, ಬಂಟಿಂಗ್ಸ್, ಗೋಡೆ ಬರಹ ಅಂತಂದರೆ ಒಂದು ಭಯಂಕರವಾದ ಒಂದು ಉತ್ಸವ ರೀತಿಯಲ್ಲಿ ಅವರಲ್ಲಿ ಚುನಾವಣೆಯನ್ನು ಮಾಡ್ತಾಯಿದ್ದಾರೆ. ನಮ್ಮ ಕರ್ನಾಟಕಕ್ಕೆ ಬಂದರೆ ಚುನಾವಣೆ ನಡೀತದಾ ಇಲ್ವಾ ಅಂತ ಹೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಇಲ್ಲೊಂದು ಅಂಥ ಒಂದು ಲೋಕಸಭೆ ಚುನಾವಣೆ ನಡೀತಾ ಉಂಟು, ಯಾರು ಅಭ್ಯರ್ಥಿ, ಏನು, ಯಾವ ಪಕ್ಷ ಇಲ್ಲಿ ಚುನಾವಣೆಗೆ ಸ್ಪರ್ಧಿಸ್ತದೆ, ಯಾವ ಯಾವ ಪಕ್ಷಗಳು ಸ್ಪರ್ಧಿಸ್ತಾ ಇದೆ ಅಂತ ಇರೋದು ಯಾವ ಒಂದು ಮಾಹಿತಿ ಕೂಡ ಜನರಿಗಿಲ್ಲ. ಎಲ್ಲಿ ನೋಡಿದ್ರು ಏನೂ ಕಾಣ್ತಾ ಇಲ್ಲ. ಏಕೆಂತಂದರೆ ಕೇರಳದಲ್ಲಿ ಈ ಥರ ಚುನಾವಣೆ ಒಂದು ಬಿರುಸಿನಿಂದ ನಡೀತಾ ಇರುವಾಗ ನಮ್ಮ ಕರ್ನಾಟಕದಲ್ಲಿ ಈ ಥರ ಏಕೆ ನಡೀತಾ ಇಲ್ಲ ಅಂತಿರೋದು ನಮಗೊಂದು ಪ್ರಶ್ನೆ. ಏಕೆಂದರೆ ಚುನಾವಣೆ ಕಾನೂನು ಬೇರೆ ಇದೆಯಾ, ಕರ್ನಾಟಕಕ್ಕೆ ಕಾನೂನು ಬೇರೆ ಇದೆಯಾ, ಅಲ್ಲ ಕೇರಳಕ್ಕೆ ಕಾನೂನು ಬೇರೆ ಇದೆಯಾ ಅಂತ ಅರ್ಥ ಆಯ್ತಾ ಇಲ್ಲ. ಏಕೆಂದರೆ ಪ್ರತಿ ವರ್ಷ, ಇದು ಈ ವರ್ಷ ಅಂತಲ್ಲ, ನಾನು ಸುಮಾರು ಅಸೆಂಬ್ಲಿ ಚುನಾವಣೆ ಆಗಲಿ, ಪಂಚಾಯಿತಿ ಚುನಾವಣೆ ಆಗಲಿ, ಈಗ ನಮ್ಮ ಲೋಕಸಭೆ ಚುನಾವಣೆ ಆಗಲಿ, ಪ್ರತಿಯೊಂದು ಚುನಾವಣೆಯಲ್ಲಿ ಕೂಡ ಅಲ್ಲಿ ಕೇರಳದಲ್ಲಿ ನಡೀತಿರುವ ಚುನಾವಣೆಗೂ ನಮ್ಮ ಕರ್ನಾಟಕದಲ್ಲಿ ನಡೀತಿರುವ ಚುನಾವಣೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇದರ ಬಗ್ಗೆ ನಮ್ಮ ಎಲ್ಲ ರಾಜಕೀಯ ಪಕ್ಷಗಳಾಗಲಿ, ಇದರಲ್ಲಿ ರಾಜಕೀಯ ರಹಿತವಾಗಿ ನಾನು ಮಾತಾಡ್ತಾ ಇರೋದು, ಏಕೆಂದರೆ ರಾಜಕೀಯ ಇದರಲ್ಲಿ ಇಲ್ಲ, ರಾಜಕೀಯ ರಹಿತವಾಗಿ ಎಲ್ಲ ರಾಜಕೀಯ ಪಕ್ಷಗಳು ಕೂಡ ಇದರ ಬಗ್ಗೆ ಒಂದು ಸ್ಪಷ್ಟನೆ ನೀಡಬೇಕು. ಯಾಕೆಂತಂದರೆ ಯಾಕೆ ಇದು ಈ ಥರ ನಡೀತಾ ಉಂಟು, ಒಂದು ರಾಜ್ಯಕ್ಕೊಂದು ಕಾನೂನು, ಇನ್ನೊಂದು ರಾಜ್ಯಕ್ಕೆ ಇನ್ನೊಂದು ಕಾನೂನು, ಈ ಥರ ನಡಿಬಾರ್ದು. ಅದರ ಬಗ್ಗೆ ನಮ್ಮ ರಾಜಕೀಯ ಎಲ್ಲ ಪಕ್ಷದವರು ಹೆಚ್ಚಿನ ಗಮನ ಹರಿಸಿ ಅದರ ಬಗ್ಗೆ ಒಂದು ಪ್ರಶ್ನೆ ಮಾಡಬೇಕು ಅಂತ ನನ್ನೊಂದು ಅಭಿಪ್ರಾಯ.
ನೋಡಿದ್ರೆ ಈಗ ಈ ಒಂದು ಗಡಿ ಪ್ರದೇಶ, ಕೇರಳ ಮತ್ತು ಕರ್ನಾಟಕ ಗಡಿ ಪ್ರದೇಶ, ಈಗ ಚೆಕ್ ಪೋಸ್ಟ್ಗಳಲ್ಲಿ ತಪಾಸಣೆ ಹೇಗೆ ನಡೀತಿದೆ ಅನ್ನುವಂಥದ್ದು ಏನಾದರೂ ನಿಮಗೆ ಅದು ಸರಿ ಅನ್ನಿಸ್ತದ? ತಪಾಸಣೆ ನಡೆಯುವಂಥದ್ದು ಬಿರುಸಿನ ಹೇಗೆ ತಪಾಸಣೆ ನಡೀತಿದೆ ಅನ್ನುವಂಥದ್ದು?
ಈಗಾಗಲೇ ನಮ್ಮ ವಿರಾಜಪೇಟೆ ಗಡಿ, ಕೇರಳಕ್ಕೆ ಗಡಿಯಾಗಿ ಹೊಂದಿರುವ ವಿರಾಜಪೇಟೆ ಇಲ್ಲಿ ಮಾಕುಟ್ಟದಿಂದ ಮತ್ತು ನಮ್ಮ ಪೆರುಂಬಾಡಿಯಲ್ಲಿ ಎರಡು ಕಡೆಯೂ ತಪಾಸಣೆ ಮಾಡ್ತಿದ್ದಾರೆ. ಏಕೆಂದರೆ ಈ ತಪಾಸಣೆ ಮಾಡೋದರಲ್ಲಿ ನಾನು ವಿರೋಧ ಇಲ್ಲ, ಏಕೆಂದರೆ ಅದು ಕಾನೂನು ರೀತಿಯಲ್ಲಿ ತಪಾಸಣೆ ಮಾಡಲೇಬೇಕಾಗ್ತದೆ. ಚುನಾವಣೆ ನೀತಿ ಏನುಂಟು ಆ ನೀತಿ ಪ್ರಕಾರ ಅವರು ತಪಾಸಣೆ ಮಾಡಬೇಕು. ಆದರೆ ಎರಡೆರಡು ಸಲ ಈ ತಪಾಸಣೆ ಮಾಡೋದು ಜನರಿಗೊಂದು ಅನಾನುಕೂಲ ಆಯ್ತಾ ಇದೆ. ಏಕೆಂತಂದರೆ ಮಾಕುಟ್ಟದಲ್ಲಿ ಮಾಡಿ ಅದರ ಮಧ್ಯದಲ್ಲಿ ಪೆರಂಬಾಡಿ ತಲುಪುವಂಟ ಬರೀ ಫಾರೆಸ್ಟೇ ಇರೋದು, ಬೇರೆ ಯಾವ ಒಂದು ರೋಡ್ ಕೂಡ ಇಲ್ಲ. ಆದರೂ ಕೂಡ ಎಲ್ಲಿಯೂ ಸಹ ಈ ಥರ ಒಂದು ಮತ್ತೇನು ಬಂದು ಪೆರಂಬಾಡಿಯಲ್ಲಿ ಇನ್ನೊಂದು ಸಲ ಅದೇ ಗಾಡಿನ ನಿಲ್ಲಿಸಿ ಜನರಿಗೆ ತುಂಬ ತೊಂದರೆ ಆಯ್ತಾ ಉಂಟು. ಹಾಗೆ ಒಂದು ಮಾಕುಟ್ಟದಲ್ಲಿ ಮಾಡಿ, ಇಲ್ಲಾಂದರೆ ಒಂದು ಪೆರಂಬಾಡಿಯಲ್ಲಿ ಮಾಡಲಿ, ಅದೇ ಜನರಿಗೆ ತುಂಬ ಅನುಕೂಲ ಆಯ್ತದೆ. ಆದರೆ ಕಾನೂನು ರೀತಿ ಚುನಾವಣಾ ಆಯೋಗದ ಏನು ನೀತಿ ನಿಯಮ ಇದೆ ಆ ಪ್ರಕಾರ ಎಲ್ಲ ತಪಾಸಣೆ ನಡೀತಾ ಇದೆ.
Okay, thank you sir. ಪರವಾಗಿ ಒಂದು ಸಣ್ಣ ಚರ್ಚೆಯನ್ನು ನಮ್ಮ ಹಿರಿಯ ಪತ್ರಕರ್ತರ ಜೊತೆ ನಾನು ಮಾಡೋರಿದ್ದೇನೆ. ಮುಖ್ಯವಾಗಿ ಕಳೆದ 2 ದಿವಸದ ಹಿಂದೆ ಕೇರಳ ಒಂದು ರಾಜ್ಯಕ್ಕೆ ನಾವು ಹೋಗಿದ್ದಾಗ, ಈ ಕೇರಳ ರಾಜ್ಯದಲ್ಲಿ ನಾವು ಎಲ್ಲಿಂದ ನಮ್ಮ ವಿರಾಜಪೇಟೆಯಿಂದ ನಮ್ಮ ಮಾಕುಟ್ಟ ಗಡಿ ದಾಟಿ ಆದಮೇಲೆ ಕೇರಳ ರಾಜ್ಯದಿಂದ ಈ ಲೋಕಸಭಾ ಚುನಾವಣೆ ವಿಚಾರವಾಗಿ ಈ ಯಾರ್ಯಾರು ಸ್ಪರ್ಧೆ ಮಾಡ್ತಿದ್ದಾರೆ ಅವರ ಒಂದು ಕಟೌಟ್ಗಳಿರ್ಬೋದು, ಪೋಸ್ಟ್ಗಳಿರ್ಬೋದು, ಗೋಡೆ ಬರಹಗಳಿರ್ಬೋದು, ಪ್ರತಿಯೊಂದು ಗಲ್ಲಿ ಗಲ್ಲಿಗೂ ಅವರ ಒಂದು ಅಭ್ಯರ್ಥಿಗಳ ಹೆಸರು ಮತ್ತು ಫೋಟೋಗಳು ರಾರಾಜಿಸ್ತಾ ಇದೆ.
ಹ್ಮ್.
ಹಾಗಾಗಿ ನಾನು ಅಲ್ಲಿ ನಮ್ಮ ಸ್ನೇಹಿತರಾದ ಪತ್ರಕರ್ತರನ್ನ ನಾನು ಪ್ರಶ್ನೆ ಮಾಡಿದೆ, ಏನು ಸರ್ ಇದು, ಚುನಾವಣಾ ಆಯೋಗ ಇಡೀ ಭಾರತ ದೇಶಕ್ಕೆ ಒಂದೇ ಇದೆ, ಇದೇನು ಕೇರಳಕ್ಕೆ ಬೇರೆ ಇದೆಯಾ, ನಮ್ಮ ಕರ್ನಾಟಕಕ್ಕೆ ಬೇರೆ ಏನಾದರೂ ಇದೆಯಾ ಅಂತ ಕೇಳುವಾಗ ಅವರಿಂದನೂ ಮಾಹಿತಿ ಬಂತು. ಅವರು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ನಾನು ಅದನ್ನು ಇದರ ಜೊತೆ ಈ ವಿಡಿಯೋ ಜೊತೆನೂ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ನೆಕ್ಸ್ಟ್ ಅದರಲ್ಲೂ ಇರುತ್ತೆ. ಹಾಗಾಗಿ ಮುಂದೆ ನೀವು ಅದನ್ನು ನೋಡ್ಬೋದು ಅವ್ರು ಏನು ಮಾತಾಡಿದ್ದು ಅಂತೇಳಿ. ಅಲ್ಲಿ ಒಂದು ಹಿರಿಯ ಪತ್ರಕರ್ತರಾದ ಒಂದು ಇಬ್ಬರು ಪತ್ರಕರ್ತರು ಮಾತಾಡಿದ್ದಾರೆ ಈ ವಿಚಾರವಾಗಿ. ಹಾಗೆ ಇವತ್ತು ನಾನು ನಮ್ಮ ವಿರಾಜಪೇಟೆ ಹಿರಿಯ ಪತ್ರಕರ್ತರಾದ ರೆಹಮಾನ್ ಸರ್ ಅವ್ರನ್ನ ನಾನು ಮಾತಾಡ್ತಾ ಇದ್ದೀನಿ ಇವತ್ತು. ಇದ್ರ ಬಗ್ಗೆನೇ ಮಾತಾಡಬೇಕು ಅಂತ ಅವ್ರನ್ನ ಕರೆಸ್ಕೊಂಡಿದ್ದೀನಿ. ಸರ್, ಇವತ್ತು ಈ ಒಂದು ಸಂದರ್ಶನಕ್ಕೆ ಸ್ವಾಗತ ನಿಮಗೆ. ಸರ್, ವಿಚಾರ ಇಷ್ಟೇ, ನಾನು ಕೇರಳಕ್ಕೆ ಹೋಗಿದ್ದಾಗ ಆ ಕೇರಳದಲ್ಲಿ ನೋಡಿದಂಥ ಪರಿಸ್ಥಿತಿ, ಪ್ರತಿಯೊಂದು ಗೋಡೆ ಬರಹ ಗೋಡೆಗಳಾಗಿರಲಿ ಬರಹ ಆಗಿದೆ, ಯಾರ ಅಭ್ಯರ್ಥಿ ಅಂತ ಹೇಳ್ಕೊಂಡು ದೊಡ್ಡ ದೊಡ್ಡ ಕಟೌಟ್ಗಳು ಕಾಣಿಸ್ತಾ ಇದೆ, ಪೋಸ್ಟರ್ಗಳು ಕಾಣಿಸ್ಕೊಳ್ತಾ ಇದೆ, ತುಂಬಾ ಕಾಣಿಸ್ಕೊಳ್ತಾ ಇದೆ.
ತುಂಬಿಕೊಂಡಿದೆ ಎಲ್ಲ.
ನನಗೆ ಅಲ್ಲಿ ಒಂದೇ ಒಂದು ಭಾವನೆ ನನ್ನ ಮನಸ್ಸಿಗೆ ಬಂದಿರೋದಂತೂ ಏನಂತ ಹೇಳಿದ್ರೆ, ನಮ್ಮ ಈ ಕರ್ನಾಟಕದ ನಮ್ಮ ವಿರಾಜಪೇಟೆಯಲ್ಲಿ ಈಗ ಚುನಾವಣೆ ಕಾವು ನಮ್ಮಲ್ಲೂ ಮಿತಿ ಮೀರಿ ನಡೀತಾ ಇದೆ. ಅದರ ಏನೋ ಒಂದು ಆ್ಯಕ್ಟಿವಿಟೀಸ್ ನಡಿಬೇಕು, ಅದು ನಡೀತಾ ಇದೆ. ಹಾಗಾಗಿ ಇಲ್ಲಿ ಒಂದು ಅಭ್ಯರ್ಥಿ, ಯಾವುದೇ ಪಾರ್ಟಿಯ ಅಭ್ಯರ್ಥಿದು ಒಂದು ಫೋಟೋ ಆಗಲಿ ಇಲ್ಲ ಒಂದು ಬಂಟಿಂಗ್ಸ್ ಆಗಲಿ ಯಾವುದೂ ಕಾಣ್ತಾ ಇಲ್ಲ. ಹಾಗಾಗಿ ಕೇರಳದಲ್ಲಿ ಆ ಥರ ಕಾಣ್ತಾ ಇದೆ. ಇದು ಹೇಗೆ ಸರ್ ಇದು? ಹಾಗಾದರೆ ಯಾವ ರೀತಿಯ ಚುನಾವಣಾ ಆಯೋಗದ ಒಂದು ನಿರ್ಬಂಧ ನೀತಿ ನಿಯಮಗಳು ಹೇಗೆ ಅನ್ನುವಂಥದ್ದು, ವ್ಯತ್ಯಾಸಗಳಿಗೆ ಕಾಣ್ತಾ ಇದೆ ಅಲ್ಲ ಅಂತ.
ಈ ರೀತಿ ಹೇಗೆ ವ್ಯತ್ಯಾಸ ಹೇಗೆ ಇದೆ ಅಂತ ಅಂದರೆ, ಈಗ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನ್ಯೂಸ್ ತ್ರೀಯವರು ಈ ರೀತಿಯ ಒಂದು ಸಣ್ಣ ಸಂದರ್ಶನ ಇಟ್ಕೊಂಡಿದ್ದಾರೆ. ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ಈ ಚುನಾವಣೆ ಹಿನ್ನೆಲೆಯಲ್ಲಿ ನೋಡಿ, ನಮ್ಮ ಕರ್ನಾಟಕಕ್ಕೂ ಕೇರಳಕ್ಕೂ ಹೋಲಿಸಿದರೆ ಕೇರಳದ ಜನರು ರಾಜಕೀಯವಾಗಿ ಎಷ್ಟು ಪ್ರಜ್ಞಾವಂತರು ಮತ್ತು ಎಷ್ಟು ಜಾಗೃತರಾಗಿದ್ದಾರೆ. ಆದ್ದರಿಂದ ಅವರು ತಮ್ಮ ತಮ್ಮ ಅಭ್ಯರ್ಥಿಗಳ ಪ್ರಚಾರಕ್ಕೆ ಜಾಸ್ತಿ ಮುನ್ನುಗ್ತಾರೆ, ಪ್ರಚಾರವನ್ನು ಮಾಡ್ತಾರೆ. ಬಟ್ ಕರ್ನಾಟಕಕ್ಕೆ ಹೋಲಿಸಿದರೆ ಪ್ರಚಾರಗಳೆಲ್ಲ ಒಳಗೊಳಗೆ ನಡೀತಾ ಇರ್ತದೆ, ಬಹಿರಂಗವಾಗಿ ನಡೆಯೋದು ಭಾಳ ಕಡಿಮೆ. ಆದರೂ ಏನು ಅಂತ ಹೇಳಿದರೆ ರಾಜಕೀಯ ಪ್ರಜ್ಞೆ ನಮ್ಮಲ್ಲಿ ಭಾಳ ಕಡಿಮೆ ಇದೆ. ಅದೇ ರೀತಿ ರಾಜಕೀಯವಾದ ಜಾಗೃತಿ ಭಾಳ ಕಡಿಮೆ ಇದೆ. ಆದ್ದರಿಂದಾಗಿ ಕೇರಳಕ್ಕೂ ನಮಗೂ ಹೋಲಿಸಿದರೆ ಕೇರಳ ರಾಜ್ಯದಲ್ಲಿ ಚುನಾವಣೆಯ ಪ್ರಕ್ರಿಯೆ, ಚುನಾವಣೆ ಯಾವಾಗ ನಾಮಿನೇಷನ್ ಫೈಲ್ ಶುರು ಮಾಡ್ತಾರೆ ಅಲ್ಲಿಂದಲೇ ಅವರು ಪ್ರಚಾರವನ್ನು ಬಿರುಸಿನಿಂದ ಶುರು ಮಾಡ್ತಾರೆ, ಬಿರುಸು ಭಾಳ ಫಾಸ್ಟಿಂದ ಶುರು ಮಾಡ್ತಾರೆ. ಆದರೆ ಕರ್ನಾಟಕದಲ್ಲಿ ಭಾಳ ವ್ಯತ್ಯಾಸ ಕಾಣ್ತದೆ. ಏಕೆಂತ ಹೇಳಿದರೆ ಚುನಾವಣಾ ಆಯೋಗದ ನೀತಿ ನಿಬಂಧನೆಗಳೆಲ್ಲ ಒಂದೇ, ಎಲ್ಲ ರಾಜ್ಯಗಳಿಗೂ ಒಂದೇ. ಆದರೆ ಒಂದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಉಮೇದುವಾರರಿಗೂ ಅದು ಬೇಕು ಅಂತಿಲ್ಲ, ಜನರಿಗೂ ಅದು ಬೇಕು ಅಂತಿಲ್ಲ. ಬಟ್ ಕೇರಳದಲ್ಲಿ ಹಾಗೆಲ್ಲ, ಚುನಾವಣೆಯ ಪ್ರಚಾರಕ್ಕೆ ಪ್ರಚಾರ ಬೇಕು ಅಂತ ಅವರು ಬಯಸ್ತಾರೆ. ಅದೇ ರೀತಿ ಜನರು ಅದನ್ನು ಬಯಸ್ತಾರೆ.
ಸರ್, ಈಗ ನೀವು ಹೇಳಿದ್ರಿ ಕೇರಳಕ್ಕೂ ಮತ್ತು ಇಲ್ಲಿಗೂ ಜಾಗೃತಿ ವಿಚಾರ ನೀವು ಹೇಳಿದ್ರಿ.
ಹೌದು,
ಅಂದರೆ ಇಲ್ಲಿ ಜಾಗೃತಿ ಕೊರತೆ ಇದೆ, ಅಲ್ಲಿ ಜಾಗೃತಿ ಇದೆ ಅನ್ನೋದು.
ಕಡಿಮೆ ಇದೆ ರಾಜಕೀಯ ಪ್ರಜ್ಞೆ ಕಡಿಮೆ.
ಈಗ ಅಲ್ಲಿದು ರಾಜ ಪ್ರಜ್ಞೆ. ಈಗ ಅಲ್ಲಿದು ಪತ್ರಕರ್ತರನ್ನ ಮಾತಾಡಿಸುವಾಗ ಅವರು ತಮ್ಮ ಹಾಗೆ ಹಿರಿಯರಿದ್ದಾರೆ, ಅವ್ರನ್ನ ಮಾತಾಡಿಸುವಾಗ ಅವ್ರು ಏನು ಹೇಳ್ತಾರೆ ಅಂದರೆ, ಹೌದು ನಿಮ್ಮ ಕರ್ನಾಟಕದಲ್ಲಿ ನಿಜವಾಗ್ಲೂ ಜಾಗೃತಿಯ ಪ್ರಜ್ಞೆ ಇದೆ ಅವರಿಗೆ, ಆ ಪ್ರಜ್ಞೆ ಇರೋದ್ರಿಂದ ಅಲ್ಲಿಗೆ ಆ ಜನರ ಒಂದು ಪೋಸ್ಟ್ಗಳು ಕಟೌಟ್ಗಳ ಅವಶ್ಯಕತೆ ಇಲ್ಲ. ಜನಪ್ರತಿನಿಧಿಗಳದ್ದು ಅವ್ರದ್ದೊಂದು ಹೆಸರು ಅವರ ಚುನಾವಣೆಗೆ ಘೋಷಣೆ ಆದ ತಕ್ಷಣ ಅವರು ಅಷ್ಟು ಚೆನ್ನಾಗಿ ಮೈಂಡ್ ಮಾಡ್ಕೊಳ್ತಾರೆ, ನಮ್ಮ ಇಲ್ಲಿಗೆ ಇಲ್ಲ ಅಂತ ಹೇಳ್ತಾರೆ. ಹಾಗಾದರೆ ಎಲ್ಲಿ ಸರ್ ಜಾಗೃತಿ ಇಲ್ಲಿ ಕಡಿಮೆ ಆಗಿದೆ, ಅಲ್ಲಿ ಕಡಿಮೆ ಆಗಿದೆ ಅಂತ ನನ್ನ
ನನ್ನ ಅಭಿಪ್ರಾಯದಲ್ಲಿ ಅಲ್ಲಿ ರಾಜಕೀಯ ಪ್ರಜ್ಞೆ ಮತ್ತು ಜಾಗೃತಿ ಹೆಚ್ಚಿದೆ ನಮಗೆ ಹೋಲಿಸಿದರೆ.
ಹೆಚ್ಚಿದೆ ಅಂತ ಹೇಳ್ತಾರೆ. ಹಾಂ ಹಾಂ
ಏಕೆಂತೇಳಿದರೆ ನಾವು ನೋಡಿ, ನಾವು ಕರ್ನಾಟಕದಲ್ಲಿ ಒಬ್ಬ ಅಭ್ಯರ್ಥಿಯ ವಿಷಯದಲ್ಲಿ ಜಿಜ್ಞಾಸೆಯಿಂದ ಇರೋದಿಲ್ಲ ಯಾರು. ಆದರೆ ಕೇರಳದಲ್ಲಿ ಹಾಗೆಲ್ಲ, ಯಾರು ಅಭ್ಯರ್ಥಿ ಆಗ್ತಾರೆ ಅಂತೇಳಿ ಭಾಳ ಜಿಜ್ಞಾಸೆಯಿಂದ ಇರ್ತಾರೆ ಮತ್ತು ಅವರು ಪ್ರಚಾರಕ್ಕೆ ಮುನ್ನುಗ್ತಾರೆ. ಅದು ಏಕೆ ಅಂತ ಹೇಳಿದರೆ ರಾಜಕೀಯವಾಗಿ ಅವರು ಇನ್ನಷ್ಟು ಪ್ರಜ್ಞಾವಂತರಾಗಿದ್ದಾರೆ. ಆದ್ದರಿಂದ ನಮಗೆ ಹೋಲಿಸಿದರೆ ಪ್ರಜ್ಞಾವಂತರಾಗಿದ್ದಾರೆ ಅಂತ ನನ್ನ ಅನಿಸಿಕೆ.
ಹಾಂ
ಬಟ್ ಅವರು ಹೇಳ್ತಿರುವುದು ಇದು ಒಳ್ಳೆಯ ಬೆಳವಣಿಗೆ ಅಂತೇಳಿ.
ಹಾಂ ಹಾಂ
ನನಗೆ ಆಗ್ತದೆ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ ಅಂತ ಆಗ್ತದೆ. ಈಗ ನೋಡಿ, ಅಮೇರಿಕದಲ್ಲಿ ಆದರೂ ಎಲೆಕ್ಷನ್ ನಡೆಯುವಾಗ ಅಭ್ಯರ್ಥಿಗಳು ಜನರ ಹತ್ರ ಹೋಗಿ ಅವರು ಓಟನ್ನು ಕೇಳ್ತಾರೆ, ನಾನು ಇಂಥದ್ದು ಮಾಡ್ತೀನಿ, ಇಂಥದ್ದು ಮಾಡಿದ್ದೀನಿ, ಮಾಡ್ತೇನೆ ಅಂತೇಳಿ.
ಹಾಂ.
ಬಟ್ ಇಲ್ಲಿ ನಮಗೆ ಅದು ಕಾಣಿಸುತ್ತಾ ಇಲ್ಲ. ಕೇರಳದಲ್ಲೂ ಅದೇ ರೀತಿ ಅಭ್ಯರ್ಥಿಗಳು ಜನರ ಜೊತೆಯಲ್ಲೇ ಇರ್ತಾರೆ. ಆದ್ದರಿಂದ ಅದು ಪ್ರಜ್ಞೆ ಇದೆ ಅಂತ ನಾನು.
ಈಗ ಸರ್ ಒಟ್ಟಾರೆಯಾಗಿ ಹೇಳೋದಾದರೆ ಈ ಒಂದು ಯಾವುದು ಈ ಭಿತ್ತಿಪತ್ರ ಇರಲಿ, ಕಟೌಟ್ಗಳಿರಲಿ, ಫೋಟೋಗಳಿರಲಿ, ಇದು ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದರೆ ತುಂಬಾ ವ್ಯತ್ಯಾಸ ಇದೆ. ಇಲ್ಲಿ ಏನು ಕಾಣಿಸ್ತಿಲ್ಲ, ಅಲ್ಲಿ ಎಲ್ಲವೂ ಕಾಣಿಸ್ತಾ ಇದೆ ಅನ್ನುವಂಥದ್ದು.
ಹೌದು, ಝೀರೋ ಇದೆ, ಅಲ್ಲಿ 100% ಇದೆ.
ಹೌದೌದು, ಅಲ್ಲಿ 100% ಇದೆ ಅಂತ ಹೇಳ್ಕೊಂಡು.
ಹೌದು
ಹಾಗಾಗಿ ಇದು ಒಂದು ಲೆಕ್ಕದಲ್ಲಿ ಇದೊಂದು ವಿಚಾರ ಬೇರೆ ರೀತಿಯ ಇದ್ದಂಗೆ ಆಗಿ ಏನೋ ಒಂಥರ ಕಾಣಿಸ್ತಾ ಇದೆ.
ಹೌದು. ಅದು ಈಗ ಹೊರಗಡೆಯಿಂದ ನೋಡುವವರಿಗೆ ಏನಾಗ್ತದೆ, ಚುನಾವಣಾ ಆಯೋಗಕ್ಕೆ ಏನಾದರೂ ಇಲ್ಲಿ ಬೇರೆ ಕಾನೂನು ಇದೆಯಾ, ಅಲ್ಲಿ ಬೇರೆ ಕಾನೂನು ಇದೆಯಾ ಅಂತ ಅನಿಸ್ತದೆ.
ಆ ಥರ ಬರ್ತದೆ. ಹೌದು ಹೌದು.
ಆದರೆ ಕಾನೂನುಗಳಲ್ಲಿ ಯಾವುದೇ ಇದಿಲ್ಲ. ಅಭ್ಯರ್ಥಿಗಳಿಗೆ ನಾವು ಅಭ್ಯರ್ಥಿಗಳು ಹೋಗಿ ಅಪ್ಲಿಕೇಶನ್ ಕೊಟ್ಟರೆ, ಅರ್ಜಿ ಕೊಟ್ಟರೆ ನಂದು ಪೋಸ್ಟರ್ ಹಾಕಬೇಕು, ಅದು ಹಾಕಬೇಕು ಅಂತ ಹೇಳಿದ್ರೆ ಇಲ್ಲಿ ಕೊಡ್ತಾರೆ.
ಹಾಂ ಹೌದು.
ಬಟ್ ಅದಕ್ಕೆ ಷರತ್ತುಗಳು ಅನ್ವಯಿಸ್ತದೆ. ಕೇರಳದಲ್ಲಿ ಸ್ವಲ್ಪ ಲಿಬರಲ್ ಆಗಿದೆ, ಸ್ವಲ್ಪ ಮುಕ್ತ ಆಗಿದೆ, ಅವಕಾಶ ಮುಕ್ತ ಇದೆ.
ಹಾಂ ಹಾಂ. ಏನೇ ಇರಲಿ ಸರ್, ತಾವು ಒಂದು ನಾವೊಂದು ಕೋರಿಕೊಂಡಾಗ ಒಂದು ತಮ್ಮ ಸಮಯವನ್ನು ಬಿಡು ಮಾಡಿಕೊಂಡು ಈ ಒಂದು ಸಣ್ಣ ಸಂದರ್ಶನಕ್ಕೆ ಬಂದು ಒಂದು ನಮ್ಮ ಒಂದು ವಿಚಾರಕ್ಕೆ ತಾವು ಭಾಗಿಯಾಗಿದ್ರಿ.
ಹೌದು,
ತುಂಬ ಧನ್ಯವಾದಗಳು.
ಧನ್ಯವಾದ.
ಹಾಗೆ ಇನ್ನೂ ಚುನಾವಣೆಗೆ ಇನ್ನೂ ಒಂದು 26ಕ್ಕೆ ನಮ್ಮದು ಇಲ್ಲಿ ತನಕ ಇದೆ, ಮತ್ತು ಕೇರಳದ್ದು ಅದೊಂದು ಟೈಮ್ ಡೇಟ್ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ಮತ್ತೊಮ್ಮೆ ಕೇರಳಕ್ಕೆ ಹೋಗಿ ಅಲ್ಲಿದು ಇನ್ನೊಂದು ಈ ಒಂದು ಚುನಾವಣೆ ವಿಚಾರವಾಗಿ ಅಲ್ಲಿದು ಯಾವ ರೀತಿಯ ಒಂದು ಪ್ರಚಾರ ಮತ್ತು ಬಿರುಸಿನ ಒಂದು ಓಡಾಟ ಮತ್ತು ಜನಗಳಿಗೆ ಮಾಹಿತಿ ಕೊಡುವಂಥ ವಿಚಾರದಲ್ಲಿ ಜನಪ್ರತಿನಿಧಿಗಳ ಏನೋ ಒಂದು ಕಾರ್ಯಕ್ಷಮತೆ, ಹೀಗೆ ಅದು ಒಂದು ಪ್ರಚಾರ ಪಕ್ಷದ ಪರ ಪ್ರಚಾರ ಅನ್ನೋದಲ್ಲ ಇದು. ಇದು ತಿಳುವಳಿಕೆ ಏನು ಬೇಕೋ ಅದ್ರ ಬಗ್ಗೆ ನಾವು ಒಂದು ನಮ್ಮದೇ ಆದ ಒಂದು ಚರ್ಚೆ ಅಷ್ಟೇ. ಹಾಗಾಗಿ ನೋಡುವ ಮುಂದಿನ ದಿನಗಳಲ್ಲಿ ಅದಕ್ಕೂ ಒಂದು ಸಣ್ಣ ಪ್ರಯತ್ನ ಮಾಡ್ತೀವಿ. Thank you.